ನಮಸ್ಕಾರ, ಸುದ್ದಿ ಮೃದಂಗ ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು: ಸರ್ಕಾರಿ ಆಸ್ಪತ್ರೆ ಕಾರ್ಪೊರೇಟ್ ಆಸ್ಪತ್ರೆಯಾಗಿ ಪರಿವರ್ತನೆ, ಡಾಕ್ಟರ್ ರೇಷ್ಮಾ. ಜಿಲ್ಲಾ ಕಸಾಪದಿಂದ ಕುವೆಂಪು ಜನ್ಮ ದಿನಾಚರಣೆ. 28ರಂದು ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆ. 27ರ ನಾಳೆ ಕೆಂಗೇರಿಯಲ್ಲಿ ಇಡ್ಲಿ ಹಬ್ಬ. ಸರ್ಕಾರಿ ಆಸ್ಪತ್ರೆಗಳು ಅಂದಾಕ್ಷಣ ಅನೇಕರಲ್ಲಿ ಬೇರೆಯ ಭಾವನೆಗಳಿರುತ್ತವೆ. ಅದೇ ರೀತಿ ಬಾಣಂತಿಯರು ಸರ್ಕಾರಿ ಆಸ್ಪತ್ರೆಗೆ ಬಂದಾಗ ಮಗುವಿನ ಆರೈಕೆ ದೃಷ್ಟಿಯಿಂದ ಹಾಲುಣಿಸಲು ಪ್ರತ್ಯೇಕ ಕೊಠಡಿ ಇಲ್ಲದೆ ಅನುಭವಿಸುವ ತೊಂದರೆಗಳನ್ನು ಮನಗಂಡು ಕ್ಷೇತ್ರದ ಶಾಸಕ ಮಾಜಿ ಸಚಿವ ಎಸ್ ಟಿ ಸೋಮಶೇಖರ್ ಅವರ ಬಳಿ ಪ್ರಸ್ತಾಪ ಮಾಡಿದಾಗ ಎದೆ ಹಾಲುಣಿಸುವ ಕೊಠಡಿ ನಿರ್ಮಿಸಿಕೊಟ್ಟಿದ್ದಾರೆ. ಅಲ್ಲದೆ ಸುಸಜ್ಜಿತ ಶೌಚಾಲಯವನ್ನು ನಿರ್ಮಿಸುವುದರ ಮೂಲಕ ಸಹಕರಿಸಿದ್ದಾರೆ ಎಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೆಂಗೇರಿ ಉಪನಗರದ ವೈದ್ಯಾಧಿಕಾರಿ ಡಾಕ್ಟರ್ ರೇಷ್ಮಾ ಅಭಿಪ್ರಾಯಪಟ್ಟಿದ್ದಾರೆ. ಕೆಂಗೇರಿ ಉಪನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಂದು ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಎದೆ ಹಾಲುಣಿಸುವ ಕೊಠಡಿ ಉದ್ಘಾಟಿಸಿದ ನಂತರ ಸುದ್ದಿ ಮೃದಂಗದೊಂದಿಗೆ ಮಾತನಾಡುತ್ತಾ ಡಾಕ್ಟರ್ ರೇಷ್ಮಾ, ಸರ್ಕಾರಿ ಆಸ್ಪತ್ರೆ ಕಾರ್ಪೊರೇಟ್ ಆಸ್ಪತ್ರೆಯಾಗಿ ಪರಿವರ್ತಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತಿದೆ. ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತಿಸುವ ಸಂಪ್ರದಾಯವನ್ನು ಆರಂಭಿಸಿದ್ದೇವೆ ಎಂದು ತಿಳಿಸಿದರು.
ಸರ್ಕಾರಿ ಪ್ರಾಥಮಿಕ ಕೇಂದ್ರದೊಳಗೆ ವಿಶೇಷವಾಗಿರ್ತಕ್ಕಂಥದ್ದು ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು, ಕಾರ್ಯಕ್ರಮ ಏನಾಯಿತು, ಹೇಗಾಯಿತು ಅಂತಕ್ಕಂಥ ವಿವರ ಕೊಡಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ರೇಷ್ಮಾ. ಇವತ್ತಿನ ಸುದಿನ ಅಂತ ಹೇಳ್ಬೋದು. ಇವತ್ತಿನ ನಮಗೆ ನಮ್ಮ ಆಸ್ಪತ್ರೆಯಲ್ಲಿ ಕೆಂಗೇರಿ ಉಪನಗರ ಗೌರ್ಮೆಂಟ್ ಹಾಸ್ಪಿಟಲ್ UPHCಲಿ ನಾವು ಎದೆ ಹಾಲು ಕುಡಿಸುವ ಕೊಠಡಿಯನ್ನು ನಾವು ತೆರೆದಿದ್ದೀವಿ. ಸೊ ಇದು ತುಂಬ ಮುಖ್ಯವಾದ ವಿಷಯ. ಯಾವುದೇ ಹೆಣ್ಮಕ್ಳಿಗಾದ್ರೂ ಸಹಜವಾಗಿ ಸಂಕೋಚ ಆಗುತ್ತೆ, ಎಲ್ಲರ ಮುಂದೆನೂ ಕುಡಿಸ್ಬೇಕಲ್ಲ ಅಂತ ಮಗು ಹಾಲು ಕೇಳ್ತಾ ಇರುತ್ತೆ, ತುಂಬ ಸಂಕೋಚ ಆಗುತ್ತೆ. ಗಂಡು ಮಕ್ಳು ಇದ್ದಿದ್ದ ಕಡೆ ನಮಗೆ ಎಷ್ಟು ಕಷ್ಟ ಆಗುತ್ತೆ ಅಂತಂದರೆ, ಎಲ್ಲ ಯಾರಾದರೂ ನೋಡ್ಬಿಡ್ತಾರಾ, ಏನಾದರೂ ಅನ್ಸುತ್ತಾ, ಇಲ್ಲಿ ಮಗು ಹಾಲು ಕೇಳ್ತಾ ಇರುತ್ತೆ, ನಮಗೆ ಮಗು ಆ ಎದೆಯಲ್ಲಿ ಹಾಲು ತುಂಬಿಕೊಂಡಿರುತ್ತೆ, ತುಂಬ ಕಷ್ಟ. ಹೆಣ್ಣು ಮಗು ಆಗಿ ನನಗೆ ಗೊತ್ತು ಈ ಥರ ಕಷ್ಟ ಆಗ್ತಾ ಇದೆ, ನಮಗೊಂದು ರೂಮ್ ಬೇಕು, ಅದನ್ನು ರಿನೋವೇಟ್ ಮಾಡಿಕೊಡಿ ಅಂತ ನಾವು ಎಸ್ ಟಿ ಸೋಮಶೇಖರ್ ಸರಿಗೆ, ಮಾಜಿ ಸಚಿವರಾಗಿದ್ದಾರೆ ಅವ್ರಿಗೂ, ಈಗ MLA Yeshwanthpur constituency ಅವ್ರದ್ದು ಹೋಗಿ ನಾವು ಭೇಟಿ ಮಾಡಿ ಒಂದೇ ಸಲ ಕೇಳ್ಕೊಂಡಿದ್ದು, ವಿದಿನ್ 10 minutes ನಾನು ಅವ್ರ ರೂಮಿಂದ ಹೊರಗಡೆ ಬರೋ ಅಷ್ಟೊತ್ತಿಗೆ ನನಗೆ ಅರೇಂಜ್ ಮಾಡಿ ಕೊಟ್ಟಿದ್ರು. ಆಯಿತು ಡಾಕ್ಟ್ರೇ, ಇದನ್ನು ಹೆಣ್ಮಕ್ಳು ಇದಲ್ವಾ, ನಾವು ಬಾಣಂತಿಯರಿಗೋಸ್ಕರ ನಾವು ಮಾಡೋಣ ಅಂತ ಹೇಳಿ ವಿದಿನ್ 10 ಮಿನಿಟ್ಸಲ್ಲಿ ಒಂದು ಕಾಂಟ್ರಾಕ್ಟರ್ನ ಹುಡುಕಿ, ಬಾಬುರನ್ನ ಅಂತ ಹುಡುಕಿ ನಮಗೆ ಅವ್ರನ್ನೂ ಕೊಟ್ಟು, ನಾನು ಕೋಣೆಯಿಂದ ಹೊರಗಡೆ ಬರೋಷ್ಟೊತ್ತಿಗೆ ಮೇಡಮ್ 15 ಡೇಸಲ್ಲಿ ನಾನು ನಿಮಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಈ ಥರ ನಮಗೆ ಒಂದು ಏನು ನಮಗೆ ಭರವಸೆ ಕೊಟ್ಟಿದ್ರ ಅದನ್ನು ಈಡೇರಿಸಿದರೆ ಅದು ವಿದಿನ್ ಅ ಟೈಮ್ ಲಿಮಿಟ್ ಅಂತ ಹೇಳ್ಬೋದು. ಸ್ಮಾರ್ಟ್ ಅಂತ ಹೇಳ್ತಾರೆ, specific and within time bound ನೀವು ಮಾಡಬೇಕು ಅಂತ ಹೇಳ್ತಾರೆ. ಅದೇ ಥರ ಸ್ಮಾರ್ಟಾಗಿ ನಮಗೆ ವಿದಿನ್ 15 ಡೇಸಲ್ಲಿ ಸ್ಮಾರ್ಟ್ ಕೆಲಸನ ಮಾಡಿಕೊಟ್ಟು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನಮಗೆ ಕಾರ್ಪೊರೇಟ್ರಿಗೆ ಕಾರ್ಪೊರೇಟ್ ಸೆಟಪ್ಗಿಂತ ನಮ್ಮದೇನು ಕಡಿಮೆ ಇಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ನನ್ನ ಆಸ್ಪತ್ರೆ ನಿಮಗೆ ಯಾವಾಗಲೂ ಸದಾ ತೆರೆದಿರುತ್ತೆ. ಎಲ್ಲ ಹೆಣ್ಮಕ್ಳೇ ಗಾಬರಿ ಆಗಬೇಡಿ. ನಿಮಗೆ ಎದೆ ಹಾಲು ಕುಡಿಸೋಕ್ಕೆ ನಮಗೆ ಒಂದು ಸಪ್ರೇಟ್ ಅಂತ ಒಂದು ರೂಮ್ ಇದೆ, ನೀವು ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ಕೊಡ್ತಾ, ಇನ್ನು ಮುಂಬರುವ ದಿನದಲ್ಲಿ ಇದೇ ಥರ ನಮಗೆ ಅವಕಾಶ ಸಿಗಲಿ, ಅದನ್ನು ನಾವು ಉಪಯೋಗಿಸ್ಕೊಳ್ತೀವಿ. ನ್ಯಾಷನಲ್ ಕ್ವಾಲಿಟಿ ಅಸೆಸ್ಮೆಂಟ್ ಅಂತ ನಡೆಯುತ್ತೆ, ಅದರಲ್ಲೂ ಸಹ ನಾವು ಸ್ಕೋರ್ ಮಾಡಿಕೊಂಡು ನ್ಯಾಷನಲ್ ಲೆವೆಲ್ಗೆ ಒಂದು ಹೆಜ್ಜೆ ಮುಂದೆ ಹೋಗ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಸರ್, ಇದನ್ನು ನಮಗೆ ಇದನ್ನು ಪ್ರಸಾರ ಮಾಡಿಕೊಟ್ಟಿದ್ದಕ್ಕೆ. ಹಾಗೂ ನಿಮಗೆಲ್ಲರಿಗೂ ಮುಂಬರುವ 2024 2024ದಕ್ಕೆ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತೀನಿ. ನಮಸ್ಕಾರ, ಧನ್ಯವಾದಗಳು.
ನಮ್ಗೆ ಇಷ್ಟು ವರ್ಷ ಆಗಿರಲಿಲ್ಲ, ಯಾಕೆ ಈ ಕೊಠಡಿ, ಏನು ತೊಂದರೆ ಇತ್ತು?
ನಮಗೆ ಒಂದು ಆ್ಯಕ್ಚುಲಿ ನಮಗೆ ಎಲ್ಲಾನು ರಿನೋವೇಟ್ ಮಾಡಬೇಕಂತ ಮನಸ್ಸಲ್ಲಿದ್ದಿತ್ತು. ನಾನು ಬಂದ ತಕ್ಷಣವೇ ನನ್ನ ದುರದೃಷ್ಟ ಅಂತ ಹೇಳ್ಕೊಳ್ಬೇಕು, ಹೆಮ್ಮಾರಿ ಅಂತ ಗೊತ್ತಲ್ಲ ನಿಮಗೆ, ಕೋವಿಡ್ ಬಂದ್ಬಿಡ್ತು. ಕೋವಿಡ್ ಒಂಚೂರು ಕಡಿಮೆ ಆಗ್ತಿದೆ, ನಮ್ಮ ಆಸ್ಪತ್ರೆ ಒಂಚೂರು ಮಾಡೋಣ, ಒಂಚೂರು ಅಲ್ಲಿ ತಳಪಳ ಮಾಡೋಣ, ಕರ್ಟನ್ ಹಾಕೋಣ, ಅದನ್ನು ಮಾಡೋಣ, ನಾವೇನು ಕಡಿಮೆ ಅಂತ ಇವತ್ತು ನೋಡ್ತಾ ಇದ್ದೀರಾ ರೆಡ್ ಕಾರ್ಪೆಟ್. ನಿಮ್ಗೆ ಹೇಳೋಕೆ ಇಷ್ಟಪಡ್ತಿದ್ದೀನಿ, ನಾನು ರೆಡ್ ಕಾರ್ಪೆಟಿಂದ welcome ಮಾಡ್ತೀನಿ. ಈಗಾಗಲೇ ಸಜ್ಜಾಗ್ತಾ ಇದೆ. ನೀವು ಇನ್ನೊಂದು 10 ದಿನ ವರ್ಷೊತ್ತಿಗೆ ನನ್ನ ಆಸ್ಪತ್ರೆ ಲುಕ್ಕೇ ಚೇಂಜ್ ಆಗುತ್ತೆ, ಕಾರ್ಪೆಟ್ ಸೆಟಪ್ ಬರುತ್ತೆ. ಈಗ ತಿರ್ಗಾ ಕೋವಿಡ್ ಬರ್ತಾ ಇದೆ, ಅದಕ್ಕೆ ನಾವು ಎದುರೋಲ್ಲ, ಅಂಜೋಲ್ಲ, ನಾವು ಗಟ್ಟಿಯಾಗಿ ನಿಂತಿದ್ದೀವಿ. ನಾವು ಎಲ್ಲರಿಗೂ ಸಹ ಕೆಲವೊಂದು ಆಲ್ಮೋಸ್ಟ್ 2 ಲಕ್ಷ ಅಷ್ಟು ನಾವು ಇಂಜೆಕ್ಷನ್ಸ್ನ ಹಾಕಿದ್ದೀವಿ. ನಾವಿರ್ಬೋದು, ನನ್ನ ಸಿಬ್ಬಂದಿಗಳಿರ್ಬೋದು, ಅಥವಾ ಇಲ್ಲಿನ ಲೀಡರ್ಸ್ ಇರ್ಬೋದು, ನೀವಿರ್ಬೋದು, ಎಲ್ಲ ಪತ್ರಕರ್ತರುಗಳು, ಲೀಡರ್ಸ್ಗಳು, ನಮ್ಮ ಸ್ಟಾಫ್ಸ್ಗಳು, ಸಿಬ್ಬಂದಿಗಳು ತುಂಬ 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 ಕಷ್ಟಪಟ್ಟಿದ್ದೀವಿ. ಎಲ್ಲರಿಗೂ ಆಲ್ಮೋಸ್ಟ್ 2 ಡೋಸಸ್ ಆಗಿದೆ. ಬೂಸ್ಟರ್ ಡೋಸ್ ಆಗಿಲ್ಲ ಅಂದರೂ ನಾವೇ ಕರೆದು ಕರೆದು ಹಾಕಿದ್ದೀವಿ. ಸೊ ನಾನು ಧೈರ್ಯವಾಗಿ ಹೇಳಬಲ್ಲೆ, ಈ ಸಲ ನಾವು ಧೈರ್ಯವಾಗಿ ಕೊರೋನಾನ ಹೋರಾಡಬಲ್ಲೆವು. ಆದರೆ ನೀವು ಎದುರ್ಕೊಂಡು ನಾವು ಅದು ಹೋರಾಡ್ತೀನಿ ಹೋಗಿ ಅಂತ ತಲೆಗೆ ಚೆಚ್ಕೊಳ್ಳೋದಲ್ಲ, ನಾವು ಪ್ರಿಕಾಷನ್ಸ್ ತಗೊಳ್ಬೇಕು. ನೀನಿದೆಯಾ ಕೊರೋನಾ ಬಾ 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 ಅಂತ ಕರೆಯೋದಲ್ಲ, ನಾವು ಪ್ರಿಕಾಷನ್ಸ್ ತಗೊಳ್ಳೋಣ, ಮಾಸ್ಕ್ ಹಾಕೊಳ್ಳೋಣ, ಕೈ ತೊಳ್ಕೊಳ್ಳೋಣ. ಮುಂಚೆ ನಾವು ಎಲ್ಲರೂ ಈಗ ಪರ್ಫೆಕ್ಟ್ ಆಗಿಬಿಟ್ಟಿದ್ದೀವಿ. ಏನು ಮಾಡಬೇಕು ಅಂತ ಚಿಕ್ಕ ಮಗು ಸಹ ಹೇಳೋವಂಥ ಶಕ್ತಿ ಇದೆ. ಸೊ ನನ್ನ ಪ್ರಕಾರ ನಾವು ಎದುರಿಸೋಕ್ಕೆ ಸಜ್ಜಾಗಿದ್ದೀವಿ. ಮಕ್ಕಳಿರ್ಬೋದು, ಹಿರಿಯರಿರ್ಬೋದು, ಸ್ವಲ್ಪ ಜಾಗರೂಕರಾಗಿರಿ. 2024ರಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ನೀವೆಲ್ಲ ಸೆಲೆಬ್ರೇಟ್ ಮಾಡಿ, ಮಾಡಲ್ಲ ಅಂತ ಹೇಳಲ್ಲ, ವಿತ್ ಪ್ರಿಕಾಷನ್ಸ್.
ಈಗ ಏನಾರ ಕರೋನಾ ಏನಾರ ಬಂದಿದೆಯಾ?
ಸೊ ನಾವು ಮಾಡೋಣ.
ಏನಾರ ಇಲ್ಲೇನಾರ ಡಿಟೆಕ್ಟ್ ಆಗಿದೆಯಾ?
ಇಲ್ಲಿ ನನ್ನ ಏರಿಯಾಲಿ 159ರಲ್ಲಿ ಇದುವರೆಗೂ ಆಗಿಲ್ಲ. ಆಲ್ಮೋಸ್ಟ್ 5 ಡೇಸಿಂದ ನಮ್ಮ ಲ್ಯಾಬ್ ಟೆಕ್ನಿಷಿಯನ್ಸ್ ಮಾಡ್ತಾ ಇದ್ದಾರೆ. ಇದುವರೆಗೂ ಯಾವುದೇ ಪ್ರಕರಣಗಳು ದಾಖಲಾಗಿಲ್ಲ. ಇಡೀ BBMPಲಿ 100 ಆಗಿದೆ ಇವತ್ತಿನ ವರದಿ ಪ್ರಕಾರ 101 ಅಷ್ಟೇ. ಇಡೀ ಬ್ಯಾಂಗ್ಳೂರ್ BBMP area ಅಷ್ಟೇ 101 ಕೇಸಸ್ ಬಂದಿದೆ. ನಮ್ಮ ಜಾಗೃತಿಯಲ್ಲಿ ನಾವಿರೋಣ, ಎದುರ್ಕೊಳ್ಳೋದು ಬೇಡ. ಎಲ್ಲ ವ್ಯಾಕ್ಸಿನ್ಸ್ ಇದೆ, why should we worry, but be cautious. ಅದನ್ನು ಹೇಳಿ.
ಇನ್ನೇನು ಅಭಿವೃದ್ಧಿ ಬಗ್ಗೆ ಸೋಮಶೇಖರ್ ಅವ್ರ ಗಮನಕ್ಕೆ ತಂದಿದ್ದಾರೆ?
ಟಾಯ್ಲೆಟ್ಸ್ ಎಲ್ಲ ರೆನೋವೇಟ್ ಆಗಬೇಕು, especially because this is 40 year old. ನಮ್ಮ ಆಸ್ಪತ್ರೆ 40 ವರ್ಷದ್ದು, ನಾವೇನು ಹೇಳ್ಬೋದು, ಮುದುಕಿ ಅಂತಲೇ ಹೇಳ್ಬೋದು, ಅಥವಾ ದೊಡ್ಡ ಇದು ಅಂತ ಹೇಳ್ಬೋದು. ಸೊ ನಾವು ಮುದುಕಿನ ಸ್ವಲ್ಪ ಶೃಂಗಾರ ಮಾಡಿಕೊಂಡ್ರೆ ನಾವೇನು ಕಡಿಮೆ ಅಂತ ಅನ್ಸಲ್ಲ. ಸೊ ನಮಗೆ ಸ್ವಲ್ಪ ಟಾಯ್ಲೆಟ್ಸ್ನ ರಿನೋವೇಷನ್ ಆಗಲೇಬೇಕು. ಆಮೇಲೆ ಮುಂದೆ ಸ್ವಲ್ಪ ಶೆಲ್ಟರ್ ಕೊಡೋಣ ಅಂತ, ಯಾಕಂದರೆ ನಮಗೆ ಗೊತ್ತಲ್ಲ 100 120 ನಾನು ನೋಡ್ತೀನಿ ಮಿನಿಮಮ್. ಸೊ 120 ಪೇಷಂಟ್ಸ್ಗೆ ಒಳಗಡೆ ಕಂಜೆಷನ್ ಅನ್ಸ್ಬೋದು. ಸೊ ಹೊರಗಡೆನೂ ಸ್ವಲ್ಪ ಶೆಲ್ಟರ್ ಹಾಕಿದರೆ ಅವರಿಗೆ ಚೆನ್ನಾಗೇ ಆಗುತ್ತೆ, ಇನ್ನೂ ಚೆನ್ನಾಗಿ ಅವ್ರಿಗೆ ಸೌಲಭ್ಯ ಕೊಡಬೇಕು ಅಂತ ನನಗೆ ಇದನ್ನು ಆಗಲೇ ಸಾಹೇಬ್ರ ಗಮನಕ್ಕೆ ನಾನು ತಂದಿದ್ದೀನಿ. ಸರ್ ಭರವಸೆ ಕೊಟ್ಟಿದ್ದಾರೆ. ಈ ಸಲ 15 ಡೇಸಲ್ಲಿ ಸ್ಮಾರ್ಟಾಗಿ ಕೆಲಸ ಮಾಡಿರೋದ್ರಿಂದ ನಾನೇ ಭರವಸೆಗೆ ಸುಳ್ಳಾಗಲ್ಲ ಅಂತ ಹೇಳ್ಕೊಳ್ತೀನಿ. ಇಲ್ಲಿ
ಹೋಮ್ ಐಸೋಲೇಷನ್ ಇದ್ದಾರೆ ಸರ್. RR ನಗರಲ್ಲಿ ಫುಲ್ಲು ಸರ್. ಅದು BBMPಲೇ 100 ಅಂತೆ ಸರ್. ಇಡೀ BBMP 100. ಏನಿಲ್ಲ, because we are all vaccinated ಅಲ್ಲ sir, that's because of you sir. ಇವ್ರು ಇರ್ಬೋದು, ನಮ್ಮ ಎಲ್ಲರೂ ತುಂಬ ಸಹಕಾರ ಮಾಡಿದ್ದಾರೆ ಸರ್. ಇಲ್ಲಿರೋ ಪ್ರತಿಯೊಬ್ಬರು ನನಗೆ ಇಂಜೆಕ್ಷನ್ ಹಾಕ್ಲಿಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ ಸರ್. ಇಲ್ಲಿ ಹಾಕಬೇಕು ಅಂದರೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೆ, ಎಲ್ಲ ಇವರುಗಳು ನನಗೆ ಹೆಲ್ಪ್ ಮಾಡಿದ್ದಾರೆ. ನಿಮ್ಮ ಆಶೀರ್ವಾದದಿಂದ ನಮ್ಗೆ ತುಂಬ ಚೆನ್ನಾಗಿದೆ sir. They will all taken almost booster dose ತನಕನೂ ಬಂದಿದ್ದಾರೆ. ಸಾಹೇಬರು ನನಗೆ ಎನ್ಕ್ವಾಸ್ ಬರ್ತಾ ಇದೆ ನ್ಯಾಷನಲ್ ಕ್ವಾಲಿಟಿ ಅಸೆಸ್ಮೆಂಟ್ ಅಂದಾಗ, ನ್ಯಾಷನಲ್ ಕ್ವಾಲಿಟಿ ಅಸೆಸ್ಮೆಂಟ್ ಬಂತು ಅಂದ್ರೆ ನಮ್ಮ ಹೆಜ್ಜೆ ಮುಂದೆ ಹೋಗುತ್ತೆ. ನ್ಯಾಷನಲ್ ಲೆವೆಲ್ಗೆ ನನ್ನ ಹಾಸ್ಪಿಟಲ್ ಕ್ವಾಲಿಫೈ ಆಗುತ್ತೆ. ಸೊ ಇಡೀ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಒಂದು 16 ಅಷ್ಟೇ ಆಗಿರೋದು, 16 14 BBMP ಇಡೀಗೆ. ಸೊ ಅದರಲ್ಲಿ ನಮ್ದು ಒಂದು ಆಗತ್ತೆ ಅನ್ನೋ ಭರವಸೆಯಿಂದ ಸರಿಗೆ ಅದಕ್ಕೆ ಎದೆ ಹಾಲು ಕುಡಿಸೋ ರೂಮ್ ಬೇಕೇ ಬೇಕಿತ್ತು. ಆಮೇಲೆ ಮೆನ್ಸ್ ಟಾಯ್ಲೆಟ್ ಇದು ಗೊತ್ತಲ್ಲ, ಇದು 40 ವರ್ಷದ ಹಿಂದಿನ ಬಿಲ್ಡಿಂಗ್ ಇದು. ಟಾಯ್ಲೆಟ್ ಅಲ್ಲಿ ಎಲ್ಲ ಈ ತರ ಎಲ್ಲ ಮಣ್ ಮಣ್ ತರ ಬರ್ತಿತ್ತು. ಒಂದೇ ಸಲ ಭೇಟಿ ಮಾಡಿದ್ರು ಸಾಹೇಬ್ರನ್ನ, ಒಂದೇ 10 ನಿಮಿಷ ನಾನು ಸರ್ ಈ ತರ ಮಾಡ್ಬೇಕು ಸರ್, ನನಗೆ ಒಂದು ಎದೆ ಹಾಲು ಕುಡಿಸುವ ರೂಮು ಮತ್ತೆ ಟಾಯ್ಲೆಟ್ ಬೇಕು ಅಂದಿದ್ದು 10 ನಿಮಿಷದಲ್ಲಿ ಎಲ್ಲ ಮಾಡ್ಕೊಡೋಣ ಅಂತ ಹೇಳಿದ್ರು. ಸರ್ದು ರೂಮಿಂದ ಈಚೆ ಬಂದ ತಕ್ಷಣ ನನಗೆ ಕಾಂಟ್ರಾಕ್ಟರ್ ಇಂದ ಫೋನ್ ಬಂತು. ಇಷ್ಟು ಕ್ವಿಕ್ ಆಗಿ ಎಲ್ಲಾದ್ರೂ ಕೆಲಸ ಆಗೋದ್ ನೋಡಿದೀರಾ? ಸರಿಗೆ ಜೋರ ಚಪ್ಪಾಳೆ ಬರ್ಲಿ.
ಈಗ JNU ಏನಾದ್ರು ಬಂದಿದೆಯಾ? ಏನಾದ್ರು ಕಂಪ್ಲೇಂಟ್ ಬಂದಿದೆಯಾ ಕರೋನಾದು?
ಯಾವುದು
JNU
ಇದುವರೆಗೂ ಇಲ್ಲಿ ಯಾವುದು ಬಂದಿಲ್ಲ ನಮ್ಗೆ, ನಮ್ಮ ಏರಿಯಾಲಿ ಯಾವುದು ಬಂದಿಲ್ಲ.
ಟೆಸ್ಟ್ ಮಾಡ್ತಾ
159 ವಾರ್ಡ್ ಅಲ್ಲಿ ಬಂದಿಲ್ಲ. ಇಡೀ BBMP ನಾವು ಟೆಸ್ಟ್ ಮಾಡ್ತಾ ಇದೀವಿ ಆಲ್ರೆಡಿ.
ಇದ್ದೀರಾ?
ಒಂದು 4-5 ಡೇಸ್ ಇಂದ ನಾವು already we are testing it. ಯಾವುದೇ ಇದುವರೆಗೂ ಯಾವುದೇ ಪ್ರಕರಣಗಳು ನನ್ನ ಕಡೆಯಿಂದ ದಾಖಲೆ ಆಗಿಲ್ಲ ನನ್ನ 159 ವಾರ್ಡಿಂದ. ಸೊ ನನಗೆ ತುಂಬಾ ಖುಷಿ ಆಯ್ತು. ಆಲ್ರೆಡಿ ನನಗೆ 2 ಎದೆ ಹಾಲು ಕುಡಿಸೋ ಪೇಷಂಟ್ಸ್ ಇದ್ದಾರೆ. ಆಲ್ರೆಡಿ ಬಂದು ಎದೆ ಹಾಲು ಕುಡಿಸಿರೋ ತಾಯಿಗಳಿಗೆ ಹೆಲ್ಪ್ ಆಯ್ತು ಅಂತ. ಟಾಯ್ಲೆಟು ಅಷ್ಟೇನೆ, ಟಾಯ್ಲೆಟ್ಗೂ ತುಂಬಾ ಖುಷಿ ಆಯ್ತು. ಇಂಥ ನಮ್ಮ ಧನ್ಯವಾದ ವ್ಯಕ್ತಿಗಳನ್ನ ಪಡ್ಕೊಂಡಿರೋದಕ್ಕೆ ನಮ್ಗೆ ಎಷ್ಟು ಖುಷಿ ಆಗ್ತಿದೆ ಅಂತಂದ್ರೆ ಯಾವ ತರ ತುಂಬಾ ಚಿರಋಣಿಗಳು ಸರ್. ನಾವು ಕೆಂಗೇರಿ ಉಪನಗರ ಪ್ರಾಥಮಿಕ ಆರೋಗ್ಯದ ಸಿಬ್ಬಂದಿಗಳು ಹಾಗೂ ವೈದ್ಯಾಧಿಕಾರಿ ಇರ್ಬೋದು, ನಮ್ಮ RR zone ಇಂದ ಮೇಡಮ್ ಮತ್ತೆ ವಿವೇಕ್ ಸರ್, ಎಲ್ಲಾ ಕಡೆಯಿಂದನೂ ತುಂಬಾ ತುಂಬಾ ಧನ್ಯವಾದಗಳು sir. Thank you so much.
ಇಳ್ಸೋಣ ಕೆಳಗೆ, ನಾವು ಫೋನ್ ಇಳ್ಸೋಣ.
ಫೋನ್ ಇಳ್ಸೋಣ, ಫೋನ್ ಕೆಳಗೆ ಇಳ್ಸೋಣ, ಫೋನ್ ಕೆಳಗೆ ಇಳ್ಸೋಣ. ಎಲ್ಲರೂ ಫೋನ್ ಇಳ್ಸು.
ಆಸ್ಪತ್ರೆಯ ಅಭಿವೃದ್ಧಿಗೆ ಇನ್ನಷ್ಟು ಕಾರ್ಯಗಳು ಆಗಬೇಕಾಗಿದೆ ಎಂದು ಸೋಮಶೇಖರ್ ಅವರ ಗಮನ ಸೆಳೆದರು. ಸಮಾರಂಭದಲ್ಲಿ ಬಿಬಿಎಂಪಿಯ ಡಾಕ್ಟರ್ ಸಂಗಮಿತ್ರ, ಡಾಕ್ಟರ್ ವಿವೇಕಾನಂದ, ಸ್ಥಳೀಯ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ ಕುವೆಂಪು ಅವರ ಜನ್ಮ ದಿನಾಚರಣೆ ಅಂಗವಾಗಿ 29ರ ಶುಕ್ರವಾರ ಬೆಳಗ್ಗೆ 9 ಗಂಟೆಗೆ ಬೆಂಗಳೂರಿನ ಲಾಲ್ಬಾಗ್ ಉದ್ಯಾನವನದ ಪಶ್ಚಿಮ ದ್ವಾರದಲ್ಲಿರುವ ರಾಷ್ಟ್ರಕವಿ ಕುವೆಂಪು ಅವರ ಪ್ರತಿಮೆಯ ಆವರಣದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಆಶ್ರಯದಲ್ಲಿ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ನಗರ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂ ಪ್ರಕಾಶಮೂರ್ತಿ ತಿಳಿಸಿದ್ದಾರೆ. ಎಂ ಪ್ರಕಾಶಮೂರ್ತಿ ಅವರು ಕುವೆಂಪು ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಿದ್ದು, ಸಾಹಿತಿ ಡಾಕ್ಟರ್ ರಾಜಶೇಖರ ಮಠಪತಿ ಕುವೆಂಪು ಸಂದೇಶ ಪುಸ್ತಕದ ಜನಾರ್ಪಣೆ ಮಾಡಲಿದ್ದಾರೆ. ಹಿರಿಯ ಪತ್ರಕರ್ತ ರಾಮಣ್ಣ ಎಚ್ ಕೋಡಿ ಹೊಸಳ್ಳಿ ಕನ್ನಡ ಅಂಕಿಗಳ ಗೋಡೆ ದಿನದರ್ಶಿಕೆ ಲೋಕಾರ್ಪಣೆ ಮಾಡಲಿದ್ದು, ಕುವೆಂಪು ಸಂದೇಶ ಪುಸ್ತಕದ ಸಂಪಾದಕ ಪ್ರೊಫೆಸರ್ ತ ನಂ ಜ್ಞಾನೇಶ್ವರ, ಕರುನಾಡ ಗೆಳೆಯರ ಬಳಗದ ಗೌರವಾಧ್ಯಕ್ಷ ಜಗದೀಶ್ ಸಿ ಉಪಸ್ಥಿತರಿರಲಿದ್ದಾರೆ. ಮೊದಲು ಬಂದ 50 ಕನ್ನಡ ಅಭಿಮಾನಿಗಳಿಗೆ ಕಾರ್ಯಕ್ರಮದ ಕೊನೆಯಲ್ಲಿ ಕುವೆಂಪು ಸಂದೇಶ ಪುಸ್ತಕ ಮತ್ತು ಕನ್ನಡ ಅಂಕಿಗಳ ವಿಶೇಷ ಗೋಡೆ ದಿನದರ್ಶಿಕೆಯನ್ನು ಉಚಿತವಾಗಿ ವಿತರಿಸಲಾಗುವುದು ಎಂದು ಪ್ರಕಾಶಮೂರ್ತಿ ತಿಳಿಸಿದ್ದಾರೆ. 28ರ ಬೆಳಗ್ಗೆ 10 ಗಂಟೆಗೆ ಕ್ವೀನ್ಸ್ ರಸ್ತೆಯ ಕೆಪಿಸಿಸಿ ಕಚೇರಿಯ ಇಂದಿರಾಗಾಂಧಿ ಭವನದಲ್ಲಿರುವ ಭಾರತ್ ಜೋಡೋ ಸಭಾಂಗಣದಲ್ಲಿ ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ ಎಂದು ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಹನುಮಂತರಾಯಪ್ಪ ತಿಳಿಸಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆಪಿಸಿಸಿ ಅಧ್ಯಕ್ಷ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಹಿಸಲಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಹಲವು ಸಚಿವರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದ್ದಾರೆ. ಕೆಂಗೇರಿಯ ವಿಶೇಷ ಹಬ್ಬಗಳಲ್ಲಿ ಒಂದಾದ ಇಡ್ಲಿ ಹಬ್ಬ 27ರ ನಾಳೆ ಬೆಳಗ್ಗೆ ನಡೆಯಲಿದೆ. ಆರಿದ್ರೋತ್ಸವದ ಹಿನ್ನೆಲೆಯಲ್ಲಿ ನಡೆಯುವ ಈ ಸಮಾರಂಭ ಕೆಂಗೇರಿಯ ಮನೆಗಳಲ್ಲಿ ಇಡ್ಲಿ ಮಾಡುವ ಮೂಲಕ ಹಲವರಿಗೆ ವಿತರಣೆ ಕಾರ್ಯಕ್ರಮ ನಡೆಯಲಿದೆ. ಸಾರ್ವಜನಿಕವಾಗಿಯೂ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸ್ಥಳೀಯ ಮುಖಂಡರಾದ ಶಶಿಕುಮಾರ್, ಮೋಹನ್ ಕುಮಾರ್, ಮಹೇಶ್ ಸೇರಿದಂತೆ ಹಲವರು ಇಡ್ಲಿ ಹಬ್ಬ ಆಚರಿಸಲಿದ್ದಾರೆ.